ಅಯ್ಯಪ್ಪ, ಕೇಳ್ರಪ್ಪ, ಫ್ಲ್ಯಾಶಿಂಗ್ ಸುದ್ದಿ TV9ಲ್ಲೋ ಏನೋ ಅನ್ಸುತ್ತೆ, ಮತ್ತು ದೊಡ್ಡ ನೀವು ಸುದ್ದಿವಾಹಿನಿ ಒಳಗಡೆ. ಉಡುಪಿ ಜಿಲ್ಲೆಯ SP ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಬರೋದಾದ್ರೆ ಕೆಲಸಕ್ಕೆ ಸ್ಲಿಮ್ ಆಗಿ ಫಿಟ್ಟಾಗಿ ಬನ್ನಿ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಸಿಕ್ಕಾಪಟ್ಟೆ ಎಲ್ಲ ಯೋಗ ಈಗ ಮಾಡಿಸ್ಕೊಂಡು ಆ ಊರ ಸಬಾರ್ಡಿನೇಟ್ಸ್ ಇರ್ತಾರಲ್ಲ ಪೊಲೀಸ್ ಮನ್ಗಳು, ಅವ್ರಿಗೆಲ್ಲ ಹೊಟ್ಟೆ ಗಿಟ್ಟೆ ಎಲ್ಲ ಹೆಚ್ಚಾಗಿ ಬೆಳೆಸ್ಕೊಂಡು ಕುಂತಿರ್ತಾರಲ್ಲ ಅಂಥವ್ರಿಗೆಲ್ಲ ಎಲ್ಲ ಎಲ್ಲ ಸಿಕ್ಕಾಪಟ್ಟೆ ಎಕ್ಸಸೈಸ್ ಮಾಡಿಸ್ಕೊಂಡು ಇವ್ರದೆಲ್ಲ ಮಾಡ್ತಿದ್ರು. ಹಾಸನದಲ್ಲಿದ್ರಲ್ಲ ಅವರು ಮಾಡ್ತಿದ್ರು ಇದೇನೆ, ಬರೀ ಬರೀ ಫೋಟೋ ಆಪ್ ಅಂತಾರೆ ಗೊತ್ತಾ. ಅಂತಂದ್ರೆ ಕ್ಯಾಮರಾ ಕಣ್ಣಿಗೆ ಮಾತ್ರ ಕೆಲಸ, ಡ್ಯೂಟಿ, ಏನು ದೊಡ್ಡ ಕೆಲಸ ಮಾಡ್ತೀನಿ ನಾನು ಅಂತ. ಈ ಮರಯ ಮಾಡೋಗಿರೋದು ಎಂತೆಂಥವು ಇಲ್ಲಿ ಹಾಸನದಲ್ಲಿ ಕೆಲಸ. ನಾನು ನನ್ನ ಹಳೆ ವಿಡಿಯೋಗಳಿಗೆ, ಎಲೆಕ್ಷನ್ ರಿಲೇಟೆಡ್ ವಿಡಿಯೋಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಹೇಳಿದ್ದೀನಿ, ನೋಡ್ಕೊಳ್ಳಿ. 2023ರದು ಅಸೆಂಬ್ಲಿ ಎಲೆಕ್ಷನ್ ಕಾಲದಲ್ಲಿ ಹಾಸನದಲ್ಲಿ ಕೆಲಸ ಕಡ್ದುಂಡಿಸ್ತಾ ಇದ್ರು ಇವರು. ಕೌಂಟಿಂಗ್ ಸೆಂಟ್ರಲ್ಲಿ ನಾನು ಕೂತೀನಿ, ನನ್ನ ಅಪೋನೆಂಟ್ ಜೊತೆ ಯಾರು ಗೆದ್ದವರು ಏ ಮಂಜು ಆಯ್ತಾ, ಅರ್ಕಲ್ಗೂಡ್ ಕಡೆಯಿಂದ. ನನಗೆ ಅವ್ರಿಗೆ ಕ್ಲೋಸ್ ಕಾಂಪಿಟೆಂಟ್ ಏನು ಹೆಸರೇನು, ಅವರು ಯತ್ವ ತತ್ವ ಹಣ ಸುರಿದು ಗೆದ್ದೇ ಬಿಡ್ಬೇಕು ಇವ್ರ ಮೇಲೆ ಈ ಸಲ ಅಂತ ಕೂತಿದ್ದವರು. ಮನುಷ್ಯನ ಹೆಸರನ್ನೇ ಮರ್ತಾ ಹೇಳ್ತಲ್ಲ ನನಗೆ, ಹೋಗೋಣ ಬಿಡಿ. ಅವರು ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಇದು ಅದೇ ರೆಬೆಲ್ ಕ್ಯಾಂಡಿಡೇಟ್, ಹಾಂ ಅವ್ರಿಗೆ ಸೀಟ್ ಕೊಡಲಿಲ್ಲ ಅಂತ ಅಂದ್ಬಿಟ್ಟು ಶ್ರೀಧರ್ ಗೌಡಂಗೆ ಸೀಟ್ ಕೊಟ್ಬಿಟ್ಟು ಇವ್ರಿಗೆ ಕೊಟ್ಟಿದ್ರಲ್ಲ ಆ ಮಹಾಶಯರು, ಅವ್ರ ಹೆಸರು ಹೇಳಕ್ಕೆ ನನಗೆ, ಹತ್ತು ಹೋಗಲಿ ಬಿಡಿ. ಆ ಮಹಾಶಯರು ಕ್ಲೋಸ್ ಫೈಟ್ ಕೊಟ್ಟಿದ್ದು. ಅಂದರೆ ಈ ಮಂಜು ಅನ್ನೋರ್ದು ಸ್ವಲ್ಪ ಜಾಸ್ತಿ ಹೋಯಿತು, ಇನ್ನೇನು ಆಗೋದಿಲ್ಲ ಗೆಲ್ಲಕ್ಕೆ ಅನ್ನೋ ಥರ ಬರೋಕೆ ಇದ್ದಾಗ ಈ ಹರಿರಾಮಕೃಷ್ಣ SP Hassan ಭಾಳ ಕಡ್ದುಂಡಿಸ್ತಿದ್ದೀನಿ ನಾನು ಕೆಲಸ ಇಲ್ಲಿ ಅಂದವ. ಎಲ್ಲ ಬಂದ್ಬಿಟ್ಟು ಹಿಂಗೆ ಹಿಂಗೆ ಕೈ ವೇವ್ ಮಾಡೋಗಿರೋದು ನೋಡ್ರಿ, ಎಲ್ಲರ ಅಲ್ಲೆಲ್ಲ ಸಿಗ್ತದೆ ನಿಮಗೆ. ಕೌಂಟಿಂಗ್ ಸೆಂಟರ್ದಾರು ಅಟ್ಲೀಸ್ಟ್ ಇಟ್ಟವ್ರೆ ಇವರು ಫುಟೇಜು ಅನ್ನೋದಾದರೆ. ಆ ex Hassan DC Satyabhama, ಆ ಸತ್ಯಭಾಮನ ಕಾಲದಲ್ಲಿ ನಡೀತಿರೋ ಕಳೆ ವ್ಯವಹಾರಗಳಿವೆಲ್ಲ. ಸರಿ, ಸತ್ಯಭಾಮಕ್ಕಿಂತ ಹಿಂದೆಗಡೆ ಇದ್ದವ್ರ ಕಾಲದಲ್ಲಿ ಸತ್ಯಭಾಮನ ಗಮನಕ್ಕೆ ತಂದ್ರೂ ಸತ್ಯಭಾಮ ಏನು ಮಾಡಲಿಲ್ಲ ಆಯ್ತಾ. ಸತ್ಯಭಾಮ ಮಾಡಿದ್ದೇನು ಕವರಪ್ಪ ಇದಾವೋ ಇಲ್ವೋ ಗ್ಯಾರಂಟಿ ಇಲ್ಲ ಇಂಥವ. ಅಂದರೆ ಏನು ಫುಟೇಜ್, ಎಲೆಕ್ಷನಿಗೆ ರಿಲೇಟೆಡ್ ಫುಟೇಜ್, 5 ವರ್ಷಕ್ಕೊಂದ್ಸಲ ಬರೋ ಎಲೆಕ್ಷನು, ಕ್ಲಾಸ್ ಎ ಕ್ಯಾಟಗರಿ ಡಾಕ್ಯುಮೆಂಟೇಷನ್ಗಳು ಅವೆಲ್ಲ, ಡಿಜಿಟಲ್ ಡಾಕ್ಯುಮೆಂಟೇಷನ್ ಏನು ಮಾಡೋರು ಅದು ಇರಬೇಕಾಗಿತ್ತು. ಅಲ್ಲಿ ಹರಿರಾಮಕೃಷ್ಣ ಅನ್ನೋ ಈ ಮಾರಾಯ ಯಾರು ಇಲ್ಲಿ ಫೋಟೋ ಆಪರ್ಚುನಿಟಿ ತಗೊಂಡು ಏನು ಸಿಕ್ಕಾಪಟ್ಟೆ ನಾನು ಉದ್ಧಾರ ಮಾಡ್ತಿದ್ದೀನಿ ನೋಡ್ರಪ್ಪ ಕರ್ನಾಟಕ ಸ್ಟೇಟ್ ಪೊಲೀಸರನ್ನ ಅಂತ ಅಂದ್ಬಿಟ್ಟು ಈ ಮಾರಾಯ ಮಾಡಿರೋದೇನು ಗೊತ್ತಾ, ಸೆಲ್ಫಿ ಗಿಲ್ಫಿ ತಗೊಂಡು ಹೋಗ್ರೆ ಪಕ್ಕದಲ್ಲಿ ಗನುಮನ ನಿಂತಾನೆ.
ಪ್ರೈವೇಟ್ ವೆಪನ್ ಹೆಂಗ ಬಿಟ್ರು ಒಳಿಕೆ. ಆ ಬಿಟ್ಟು ಬಿಟ್ಟು ಮಾಡಿರೋ ನಾಯಿ ಕೆಲಸಕ್ಕೆ ಪೂರ ಪೂರ ಎಲೆಕ್ಷನ್ನ ಬ್ಯಾನ್ ಮಾಡಬೇಕಾಗಿತ್ತು. ಇನ್ಫ್ಯಾಕ್ಟ್ ಪೂರ ಹಾಸನ ಡಿಸ್ಟ್ರಿಕ್ಟ್ ಇದು ಎಷ್ಟು MLAಗಳಿಗೆ ಎಷ್ಟು MLAಗಳಿಗೆ ಗೆದ್ದೋಗಿದ್ದಾರೋ ಅಷ್ಟು ಜನಗಳದ್ದು. ಏನೈತಿಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡೋಕ್ಕಾಗಿದ್ರೆ ಹಂಗೆ ಮಾಡಬೇಕಾಗಿತ್ತು. ಇದನ್ನು ನಾನು ಅವರು ಅಲ್ಲೇ ಕೂತಿದ್ರಲ್ಲ ಅವರು ಅಬ್ಸರ್ವರ್ಸು, ಅವ್ರ ಮುಂದೆ ನಡೆದಿರೋದು ಇವೆಲ್ಲ ಕತೆ. ಪ್ರೊಟೆಸ್ಟ್ ಮಾಡಿದ್ದು ನಾನೊಬ್ಬಳೇ Vijayabharathi. ಯಾಕಂದ್ರೆ ನಾನೇ ಸ್ವಂತ ಅಲ್ಲಿ ಕೂತಿದ್ದೆ. ಏನು ನಡೀತದ ಅಲ್ಲಿ ಈ ಎಲೆಕ್ಷನ್ ಪಲೆಕ್ಷನ್ ಒಳಗಡೆ? ನಾವು ದಿನ ಎಲ್ಲ ಹೋಗಿ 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 ಸುಮ್ಮನೆ ವೋಟ್ ಮಾಡಿ ಇಂಕಿಗೆ ಬೆಳ್ಳಿಗೆ ಇಂಕ್ ಹಚ್ಕೊ ಬತ್ತೀವಲ್ಲ. 10,000 ದುಡ್ಡು ಖರ್ಚು ಮಾಡಿದ್ದೀನಿ ಕಣ್ರಪ್ಪ ಈ ವಿಚಾರ ಪತ್ತೆ ಮಾಡೋಕ್ಕೆ ನಾನು. ಯಾರ ಕಡೆ ಕಂಡ ಫಂಡಿಂಗ್ ಆಗಿದೆ? ನಿಮ್ಮ ಇಲ್ಲಿ ಈಗ ಕೇಳ್ರಿ. ಈಗ ಸುದ್ದಿ ಏನಪ್ಪಾ ಅಂದ್ರೆ ಫ್ಲಾಶಿಂಗು ಉಡುಪಿಗೆ ಇವರು ಯಾರೊಬ್ರು ಮಹಾಶಯರು SPಗಳು ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಕೆಲಸ ಮಾಡ್ತಾರೆ. ಉಡುಪಿಲಿ ಇದ್ದಿದ್ರು ಡಾಕ್ಟರ್ ಅರುಣ್ ಕುಮಾರ್ ಅಲ್ವಾ, ಆನೆಸ್ಟ್ ಆಫೀಸರು. ಯಾರೋ ಆನೆಸ್ಟ್ ಆಫೀಸರ್ನ 2 ತಿಂಗಳು ಮಟ್ಟಿಗೂ ಆ ಮಂಡ್ಯದಲ್ಲಿ ಇಟ್ಕೊಳಕ್ಕಾಗ್ದಲೆ ಮರಳು ಮಾಫಿಯಾ ಮಾಡೋರು ಟ್ರಾನ್ಸ್ಫರ್ ಮಾಡಿಸ್ಬಿಟ್ರು. ಅವ್ರನ್ನ ಉಡುಪಿಗೆ ಮಾಡಿದ್ದಾರೆ ಟ್ರಾನ್ಸ್ಫರು. ಯಾಕೆ ಮಾಡಿದ್ದಾರೆ ಉಡುಪಿಗೆ ಟ್ರಾನ್ಸ್ಫರು? ಅಲ್ಲ, ನನಗೆ ಬಡವಲಿ ಅವ್ರು ಇದರಲ್ಲಿ ಹೋಗಿ ಯಾರೋ ಗ್ಯಾರಂಟಿ ನೋಡ್ಕೊಳ್ರಪ್ಪ. ಯಾಕೆ ಅಂತ ಹೇಳಿದ್ರೆ ಆ ಉಡುಪಿಯಲ್ಲಿ ಅದೇಂದ ಫ್ಲಾಶಿಂಗ್ ನ್ಯೂಸ್ ಬರುತ್ತಲ್ಲ, ಧರ್ಮಸ್ಥಳದ ಕತೆ, ಧರ್ಮಸ್ಥಳದ ಕತೆಗಳೆಲ್ಲ ಇಲ್ಲೆಲ್ಲ ಯೂಟ್ಯೂಬರ್ಗಳ ಚಾನಲ್ಗಳಿಂದ ಎಲ್ಲ ಬರ್ತವ. ಈ ದಿನ ಅಂತೆ, ಇನ್ನೊಂದಂತೆ, ಮತ್ತೊಂದಂತೆ ಎಷ್ಟೊಂದವೆ. ಈ ಧರ್ಮಾಧಿಕಾರಿಗಳಿಗೆ ಆಪೋಸಿಟ್ ಅವ್ರ ಹೆಸರು ತಗೊಳ್ದಲ್ಲೇ ಹೇಳೋವಂಥ ಚಾನಲ್ಗಳು. ಅವ್ರಿಗೆ ಆಪೋಸಿಟ್ ಯಾರೋ ಒಬ್ಬ ಮಾರಾಯ, ಅವನೇ ಸ್ವಂತ ಹೂತಾಕಿದ್ದಿದ್ದ ಹೆಣಗಳೆಲ್ಲನೂ ನಾನು ಬಗದು ತೋರಿಸ್ತೀನಿ ಬೇಕಾದ್ರೆ ಅಂತ ಅಪ್ರೂವರ್ ಆಗಿದ್ನಂತೆ ಅಲ್ಲಿ ನಡೆದಿದ್ದ ಕೆಲಸ ಕ್ರೈಮ್ಗಳಿಗೆಲ್ಲ. ಅಂದರೆ ಎಷ್ಟೊಂದು ಅವಿರತ ಕೊಲೆಗಳು. ನಿನ್ನೆ ಇನ್ನೊಬ್ಬ ಯಾರ ಕಣೆ ಹೇಳ್ತಿದ್ದವನು ಯೂಟ್ಯೂಬರು, ಎಷ್ಟೋ ವರ್ಷಗಳ ಸ್ಪ್ಯಾನಲ್ಲಿ 500 ಮೇಲ್ಗಡೆ ಏನಂತಾರೆ ಅಸಹಜ ಸಾವು ಅಂತಾರೆ ಕನ್ನಡದಲ್ಲಿ. ಇಂಗ್ಲೀಷಲ್ಲೆಲ್ಲ ಪೊಲೀಸರಿಗೆಲ್ಲ ಅರ್ಧಂಬರ್ಧ ಇಂಗ್ಲೀಷ್ ಅರ್ಧಂಬರ್ಧ ಕನ್ನಡ ಅಲ್ವಾ? ಅವರೆಲ್ಲ UDR UDR ಅಂದರೆ UDR ಅಂದರೆ ಅನ್ನ್ಯಾಚುರಲ್ ಡೆತ್ ಅಂತ ಅರ್ಥ. ಡೆತ್ ರಿಪೋರ್ಟ್ಗೆ UDR ಅಂತಾರೆ. ಅನ್ಯಾಚುರಲ್ ಡೆತ್ ಅಂತ ಹೇಳಿದ್ರೆ ಎಲ್ಲ ಕ್ರಿಮಿನಲ್ ಕೇಸ್ ಆಗೋದು. 302 ಮೇಲ್ಗಡೆ ಕ್ರಿಮಿನಲ್ ಕೇಸ್ ಆಗೋದು, IP section. ಇವಾಗ ಬೇರೆ ಚೇಂಜ್ ಆಗಿದೆ ನಂಬರು, ತಿಳ್ಕೊಳ್ಳಿ ಯಾವುದು ಅಂತ. BNS ಕೆಳಗಡೆ ನಂಬರ್ ಚೇಂಜ್ ಆಗಿದೆ. ಸೊ ನಾನು ತಲೆ ಬಿಸಿ ಮಾಡ್ಕೊಂಡಿದ್ದೀವಿ ಅವತ್ತೇನೆ. Arun Kumar, doctor Arun Kumar honest officer ಇರೋ ಜಾಗಕ್ಕೆ ಇಂಥದ್ದೊಂದು ಬಂದು SPಗಳು ಮಾಡ್ತಾರಂತೆ ಇದ್ರ ಮೇಲೆ ಆಕ್ಷನ್ನು, ಈಗೇನಾದಾತೋ ಗೋವಿಂದ ಅಂತ ನಾನು ತಲೆ ಕರ್ಕೊಂಡು ಕೂತಿದ್ದೆ. ಅರುಣ್ ಕುಮಾರ್ ಬಹಳ ಒಳ್ಳೆ IPS officer, ಹಾಸನದಲ್ಲೇ ಸ್ಟಾರ್ಟ್ ಮಾಡಿದ್ದು ಅವರು ಕರಿಯರ್. ನಮ್ಮದು ಒಂದು ಕೇಸಲ್ಲಿ ಅವರು ಎವಿಡೆನ್ಸ್ ಲಿಸ್ಟಲ್ಲಿದ್ದಾರೆ. ಹಾಂ, ನನ್ನ ಸಿಗ್ನೇಚರ್ ಫೋರ್ಜರಿ ಕೇಸ್ ಇದೆಯಲ್ಲ, 1351/2022 CC number Arakalagudu ಇದಿದೆಯಲ್ಲ, ಇದ್ರೊಳಗಡೆ ಅರುಣ್ ಕುಮಾರ್, ಡಾಕ್ಟರ್ ಅರುಣ್ ಕುಮಾರ್ IPS ಇವರು ಎವಿಡೆನ್ಸ್ ಲಿಸ್ಟಲ್ಲಿ ಇಟ್ಟವ್ರನ್ನ ಇವ್ರನ್ನ ಸುಮ್ಮನೆ ಎಳೆಯೋಕ್ಕೆ, ಕೇಸ್ನ ಎಳೆಯೋಕ್ಕೆ. ಅವ್ರು ಮಾಡಿರೋದೇನಪ್ಪ ಕೆಲಸ, ಅವ್ರು ಮಾಡ್ಬೇಕಾಗಿದ್ದ ಕೆಲಸ ಅವ್ರು ಮಾಡೋರಷ್ಟೇ. ಅದನ್ನ ಬಂದ್ಬಿಟ್ಟು ಅಲ್ಲಿ ಎವಿಡೆನ್ಸ್ ಬಾಕ್ಸಲ್ಲಿ ನಿಂತ್ಕೊಂಡು ಹೇಳೋ ನೆಸೆಸಿಟಿನೇ ಇರಲಿಲ್ಲ. ಅಂದ್ರೂ ಸೇರ್ಸಾರಲ್ಲ ಎಳೆಯೋದು, ಕಳ್ವ್ಯವಹಾರ ಮಾಡ್ತಾರಲ್ಲ ಜುಡಿಷಿಯರಿ ಒಳಗಡೆ, ಆ ಕಳ್ವ್ಯವಹಾರ ಮಾಡಲಿ ನಡೆಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಇವರು ಮಾಡ್ಕೊಂಡಿದ್ದಾರೆ. ನನ್ನ ಅಪೋನೆಂಟ್ಗಳು ಯಾರು ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿದಾರಲ್ಲ ಅವರೆಲ್ಲ. ಪಾಪ ಅರುಣ್ ಕುಮಾರ್ನ ಅಲ್ಲಿಂದ ಯಾಕೆ ಕರೆಸ್ತೀರಿ ಮೇಡಮ್, ಬೇಕಾಗಿಲ್ಲ ನನಗೆ, ಇದ್ರ ಮೇಲ್ಗಡೆ ಅಷ್ಟೇ ನನಗೆ ರಿಪೋರ್ಟ್ ಕೊಡಿ, FSL report ಏನು ಬಂದಿದೆಯೋ ಅದ್ರ ಮೇಲೆ ನೀವು ಜಡ್ಜ್ಮೆಂಟ್ ತೊಗೊಳ್ಳಿ, I am not having any issues with that ಅಂತೆಲ್ಲ ಎಲ್ಲ ಹೇಳೇ ಬಂದಿದ್ದೆ ನಾನು. ಅಂದರೂ ನಾನು ಯಾವಾಗಲೂ ನೆನಪಿಸ್ಕೊತಾ ಇದ್ದೆ ಅರುಣ್ ಕುಮಾರ್ ಡಾಕ್ಟ್ರನ್ನ, ನೋಡ್ಬೋದಾಗಿತ್ತಲ್ಲ ಇವರೇನಾದ್ರು ಸಮನ್ ಮಾಡಿ ಕರೆಸಿದ್ದಿದ್ರೆ ಎವಿಡೆನ್ಸ್ ಹೇಳೋಕ್ಕೆ ಅಂತ ಅಂದ್ಬಿಟ್ಟು ನೋಡ್ಬೋದಾಗಿತ್ತಲ್ಲ, ಮಾತಾಡಿಸ್ಬೋದಾಗಿತ್ತಲ್ಲ ಒಂದ್ಸಲ ಅಂತ ಅನ್ಕೋತಾ ಇದ್ದೆ. ಅಂಥದ್ರಲ್ಲಿ ನೋಡ್ರಿ ಇವತ್ತು ಸಿಕ್ಕಿದ ಫ್ಲ್ಯಾಶ್ ನ್ಯೂಸಿನ ಪ್ರಕಾರ ಈ ಕತೆ ಏನು ನಡೆದಿದೆಯೋ ಅದೇ ಯಾರ ಕಣೆ ಬಂದ್ಬಿಟ್ಟು ಹೇಳ್ತಾನಂತಲ್ಲ, ಎಲ್ಲೂ ಹೂತಾಕಿದ್ದೀವಿ ಹೆಣಗಳನ್ನ, ನಾನು ಹೂತಾಕಿರೋ ಹೆಣಗಳನ್ನ ಈಗ ರೀಸೆಂಟ್ ಪಾಸೆಂಟ್ ರಿಜಿಸ್ಟರ್ ಕೂಡ ಎಷ್ಟು ನನ್ನ ಮೆಮೊರಿ ಪವರಲ್ಲಿ ನೆನಪಿದೆಯೋ ಅದನ್ನೆಲ್ಲ ಬಗೆದು ತೋರ್ಸೋಕ್ಕೆ ನಾನು ಬೇಕಾದ್ರೆ SPಗೆ ನಾನು ಮಾಡ್ತೀನಿ ಅಂತ, ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ. ಅಷ್ಟೊತ್ತಿಗೆ ಕಾಲಕ್ಕೆ ನೋಡ್ರಿ ಫಟಾಫಟ್ ಆ honest SP IPS officer doctor Arun ಕುಮಾರ್ನ ವರ್ಗಾವಣೆ ಮಾಡಿದಾರಂತೆ. ಅದು ಹೆಂಗೆ ಗೊತ್ತಾಯ್ತು ನನಗೆ ಅಂತ ಹೇಳಿದ್ರೆ, ಇವತ್ತು ನನ್ನ ಮೊಬೈಲಿಗೆ ಬಂದ ಫ್ಲ್ಯಾಶ್ ನ್ಯೂಸು ನಮ್ಮ ಪ್ರಕಾರ ಉಡುಪಿ SP ಹಿಂಗೆ ಮಾಡ್ತಾವ್ರಂತೆ ನೋಡ್ರಪ್ಪ ಅಂತ ಕಡಿದ್ರೆ ಅರುಣ್ ಕುಮಾರ್ ಮುಖ ಕಾಣ್ಬೇಕಲ್ವಾ ಇಲ್ಲಿ ಅಂತ ನಾನು ನೋಡ್ತಿದ್ರೆ, ಅಲ್ಲಿ ನೋಡಿದ್ರೆ ಹರಿರಾಮಕೃಷ್ಣದ ಮುಖ ಕಾಣ್ತದೆ. ಹರಿರಾಮಕೃಷ್ಣ ಪ್ರೈವೇಟ್ ಗವರ್ನಮನ್ನ ಒಳಗೆ ಬಿಟ್ಕೊಂಡು ಕೌಂಟಿಂಗ್ ಸೆಂಟರ್ ಒಳಗಡೆ ಸೆಲ್ಫಿ ಗಿಲ್ಫಿ ಎಲ್ಲ ತಕೊಂಡೋಗಿರೋ ಕಳ್ಳ IPS ಆಫೀಸರ್ನ ತಗೊಂಬಂದು ಅಲ್ಲಿಗೆ ಪೋಸ್ಟ್ ಮಾಡ್ಕೊಂಡಾರೆ. ಇನ್ಯಾರು ಸಿಗ್ತಾರೆ ಹೇಳ್ರಪ್ಪ, ಇನ್ಯಾರು ಸಿಗ್ತಾರೆ ಹೇಳಿ? ಮೋಸ್ಟ್ ಆನೆಸ್ಟ್ ಆಫೀಸರ್ ಇದ್ದಿದ್ದ ಜಾಗಕ್ಕೆ ಅವ್ರನ್ನ ಪೂರ ಪೂರ ಟರ್ಮ್ ಕಂಪ್ಲೀಟ್ ಆಗಿತ್ತೋ ಇಲ್ವೋ ಕಣೆ ಪತ್ತೆ ಮಾಡ್ಕೊಳ್ಳಿ, 2 ವರ್ಷ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅದು ಧಡ್ಬಡ್ ಅಂತ ಅಲ್ಲಿಗೆ ಹೈಲಿ ಕರಪ್ಟ್ ಆಫೀಸರ್ನ ತಗೊಂಬಂದು ಪೋಸ್ಟ್ ಮಾಡಿಸ್ಕೋತಾರೆ ಅಂತ ಹೇಳಿದ್ರೆ, ಯಪ್ಪ ಸಿದ್ದರಾಮಯ್ಯ, ನಿಮ್ಮ ಕಡೆ ಹೋಮ್ ಮಿನಿಸ್ಟ್ರುಗಳು ಮಾಡ್ತಾವ್ರಲ್ಲ ಕೆಲಸ, ಇದರೊಳಗಡೆ ನಿಮಗೆ ಎಷ್ಟು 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 ಎಷ್ಟೆಲ್ಲ ಕಟ್ಟು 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 ಉಂಟಪ್ಪ. ಹಾಂ, ಅದೇನೋ ಅಂತಾರಲ್ಲ, ಲಕ್ಷ್ಮಿಗಳು ಭಾಗ್ಯಲಕ್ಷ್ಮಿಗಳು, ಇವಕ್ಕೆಲ್ಲ ದುಡ್ಡಿನ ವ್ಯವಸ್ಥೆ ಮಾಡೋಕ್ಕೆ ಇಸ್ಕೊಳ್ಳಿ ಇಸ್ಕೊಳ್ಳಿ, ಇದೇನೇನು ಮಾಡ್ತೀರ ಮಾಡಿ. ಎಲ್ಲಾರ್ದು ಪಾಪದ ಕೊಡ ಒಂದೊಂದು ದಿನ ತುಂಬ್ತದೆ.
ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಪಾಪ ಸೌಜನ್ಯ ಕೇಸಿಗೆ ಅಂತ ಫೈಟ್ ಮಾಡ್ಕೊಂಡು ತಿರುಗ್ತಾ ಇದ್ದಾವಲ್ಲ, ಹೋರಾಟ ಮಾಡಿಕೊಂಡು ಇಳಿ ವಯಸ್ಸಲ್ಲಾದರೂ ಪರವಾಗಿಲ್ಲ ಅಂತ ಅಷ್ಟೊಂದು ಜನ ಅಡ್ವೊಕೇಟ್ಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರು ಅವ ಯಾರ ಕಡೆ ಬಂದಿದ್ನಲ್ಲ ಅಪ್ರೂವರು, ನಾನೇ ತೋರಿಸ್ತೀನಿ ಎಲ್ಲೆಲ್ಲೆಲ್ಲ ಹೂತಾಕಿದ್ದು ನಾ ಈ ಹೆಣಗಳನ್ನ ಅಂತ ಅಂದ್ಬಿಟ್ಟು ಹೆಂಗೆಂಗೋ ಸತ್ತೋಗಿದ್ದೆ ಅಣ್ಣ, ಮೈ ಮೇಲೆ ಬಟ್ಟೆ ಇಲ್ಲದಲ್ಲಿ ಇದ್ದಿದ್ದು ಎಷ್ಟೊಂದು ಜನ ಹೆಣ್ಮಕ್ಳು ಹೆಣ ಇವನ್ನೆಲ್ಲ ಹೂತಾಕಿದ್ದೀನಿ ನಾನು ಅಂತ ಅಂದ್ಬಿಟ್ಟು ನನಗೆ ಎಂಥ ಹೈಲಿ ಡಿಸ್ಟರ್ಬಿಂಗ್ ಮ್ಯಾಟ್ರ್ ಅಲ್ವಾ ಅದು. ಅಂಥ ಜಾಗದಲ್ಲಿ ಇಷ್ಟು ಒಳ್ಳೆ IPS officer ಇರುವಾಗ ಆ IPS officer ಹತ್ರ ಬಂದ್ಬಿಟ್ಟು ನಾ ಸರೆಂಡರ್ ಆಗ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಅವಾಗ ಏನಾದ್ರು ಆಗುತ್ತಾ ಪಾಸಿಟಿವ್ ರಿಸಲ್ಟು ಈ ಧರ್ಮಾಧಿಕಾರಿಗಳ ಮೇಲೆ ಅಂತ ನಾ ತಿಳ್ಕೊಂಡಿದ್ರೆ ವರ್ಗಾವಣೆ ಮಾಡಿದಾರಂತೆ ಡಾಕ್ಟರ್ ಅರುಣ್ ಕುಮಾರ್. ಏನೋ ನೋಡಿ, ಉಡುಪಿ ಜನ ಎಲ್ಲ ಒಳ್ಳೆ ಒಳ್ಳೆ ಜನ ಇದ್ದಾರಲ್ಲ, ಅವರಿಗೆಲ್ಲ ಈ ಹರಿರಾಮಕೃಷ್ಣ ಅಲ್ಲಿಗೆ ಬಂದು ಬಿದ್ದಿರೋದು ಒಂಥರ ನೈಟ್ ಮೇರ್ ಇದ್ದಂಗೆ ನಿಮಗೆ. ನೈಟ್ ಮೇರ್ ಅಂದರೆ ಕನ್ನಡದಲ್ಲಿ ಏನಂತಾರೆ ಗೊತ್ತಾ? ನೈಟ್ ಭಾಳ ಕೆಟ್ಟ ಕನಸು ಬೀಳುತ್ತೆ ಗೊತ್ತಾ, ಕನ್ನಡದಲ್ಲಿ ದಡಬಡ ಅಂತ ಇದು ಮಾಡಿ ಎದ್ಬಿಡ್ತೀವಲ್ಲ ಆ ಥರ ಹಂಗಾಗಿರುತ್ತೆ ಅವರಿಗೆ. ಗೊತ್ತಿರೋದು ಯಾರಿಗೆ ಗೊತ್ತಿರ್ತದೋ ಅವರಿಗೆ, ಗೊತ್ತಿಲ್ಲದಲ್ಲೇ ಇರೋರು ಪಾಪಚಿ ಇನ್ನುವೇ ಈ ಹರಿರಾಮಕೃಷ್ಣ ಮಾಡ ಕಳ್ಳ ಫೋಟೋ ಆಪ್ ಅಂತಾರಲ್ಲ, ಏನು ಕ್ಯಾಮರಾ ಕಣ್ಣಿಗೆ ತೋರಿಸ್ಕೊಳ್ಳೋದು, ನಾ ಬಷ್ಟು ಒಳ್ಳೆಯವನಿದ್ದೀನಿ ಅಧಿಕಾರಿ ನೋಡಿ ಅಂತ ಅಂದ್ಬಿಟ್ಟು. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ನೋಡ್ರಿ, ಈ ವಿಡಿಯೋಗೆ ಒಂದು ಸಣ್ಣ ಕ್ಲಿಪ್ಪನ್ನ ನಾನು ಅಟ್ಯಾಚ್ ಮಾಡ್ತೀನಿ. ಅದ್ರ ಪ್ರಕಾರ ಜನರಲ್ ಎಲೆಕ್ಷನ್ ಏನು ನಡೀತು, ಜನರಲ್ ಎಲೆಕ್ಷನ್ ಆಯಿತಾ, ಮತ್ತು ಅಸೆಂಬ್ಲಿ ಎಲೆಕ್ಷನ್. ಜನರಲ್ ಎಲೆಕ್ಷನ್ ನಡೆದಿದ್ದು 2024ರಲ್ಲಿ, ಅಸೆಂಬ್ಲಿ ಎಲೆಕ್ಷನ್ ನಡೆದಿದ್ದು ಇಲ್ಲಿ ಅರಕಲಗೂಡು 2000, ಹಾಸನ ಡಿಸ್ಟ್ರಿಕ್ಟಲ್ಲಿ 2003ಯಲ್ಲಿ ಆಯಿತಾ. ಅಂಥದ್ರಲ್ಲಿ ಒಂದು ಲೇಡಿ PSI officer ತಪ್ಪದೆ ಅರಕಲಗೂಡಿಗೆ ಎಲೆಕ್ಷನ್ ಟೈಮಲ್ಲಿ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಆ ಲೇಡಿ ಆಫೀಸರ್ದು ಫಿಸಿಕ್ ಹೆಂಗಿದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೇನೆ ಒಂದು ಕ್ಲಿಪ್ಪಲ್ಲಿ ಕೆಳಗಡೆ ನಾನು ಪೋಸ್ಟ್ ಮಾಡ್ತೀನಿ ನೋಡಿ ಡಿಸ್ಕ್ರಿಪ್ಷನಲ್ಲಿ, ಅದರೊಳಗಡೆ ನೋಡ್ಕೊಳ್ಳಿ. ಆಯಮ್ಮನ ಕರ್ಕೊಂಡೋಗ್ಬಿಟ್ಟು ಮಾಡಿಬಿಡ್ಲಿ ಇದನ್ನ ಫಿಸಿಕಲ್ ಫಿಟ್ನೆಸ್. ಅಲ್ಲ, ಆ ಒಮ್ಮೊಂದು PSI ಪೋಸ್ಟಲ್ಲಿ ಇದು ಹೆಸರು ಹೇಳಿದ್ದೀನಿ, ಆ ಮೇಡಮ್ದು ಹೆಸರು ಹೇಳಿದ್ದೀನಿ ನಾನು. ಅದ್ರ ದಿವ್ಯಾ ಇರಬೇಕು, ಮೋಸ್ಟ್ಲಿ ದಿವ್ಯಾ ಇರಬೇಕು. ಆ ಮೇಡಮ್ನ ನಾನು ಮಾತು ಆಡ್ಸಿದ್ದೀನಿ ಎಲೆಕ್ಷನ್ ಟೈಮಲ್ಲಿ. ಎರಡು ಎಲೆಕ್ಷನ್ ಟೈಮಲ್ಲಿ ನಾನು ಬಹಳನೇ ಆ್ಯಕ್ಟಿವ್ ಆಗಿ ಇವ್ರನ್ನ ಫಾಲೋ ಮಾಡ್ತಿದ್ದೆ.
ಅಸೆಂಬ್ಲಿ ಎಲೆಕ್ಷನ್ ನಾನು ಕಾಂಟೆಸ್ಟೇ ಮಾಡಿದ್ದೆ, ಜನರಲ್ ಎಲೆಕ್ಷನ್ ಮಾಡಬೇಕು ಅಂತಿದ್ದೆ. ಹಂಗಾಗಿ ನಾನು ಅದ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ತಿಳ್ಕೊಂಡು ಅವ್ರನ್ನ ಫಾಲೋ ಅಪ್ ಮಾಡೋದು ಮಾಡ್ತಿದ್ದೆ. ಯಾರ್ಯಾರು ಮಾಡಿದ್ರು, ಎಲ್ಲೆಲ್ಲಿ ಮಾಡಿದ್ರು, ಏನೇನು ಕತೆ, ಕರೆಂಟ್ ಅಫೇರ್ಸು ಭಾಳ ಚೆಂದಾಗಿ ನೋಡ್ಕೊಂಡು ತಿಳ್ಕೊಂಡಿದ್ದೆ. ಅಲ್ಲಿ ಸುಮಾರು ನಮ್ಮ ಸ್ಟೇಷನಿಂದ ಅವಾಗ ಕೆಲಸ ಕಡೆ ಇರ್ತಾವೆ. ನಾನು ಹೋಗ್ಬಿಟ್ಟು ನೋಡಿದ್ರೆ ಈ ಮೇಡಮ್ ಮತ್ತೆ ಪ್ರತ್ಯಕ್ಷ ಆಗಿದ್ದಾರೆ. ಆ ಒಂದಲ್ಲ ಸುಮಾರು ವಿಡಿಯೋಗಳಲ್ಲಿದ್ದಾರೆ. ಇಲ್ಲಿ ಬರಕು ಬಂದಿದ್ರಲ್ಲ ಅವರು, ನಮ್ಮ ಮತಕಟ್ಟೆ ಇದೆಯಲ್ಲ, ಜನರಲ್ ಎಲೆಕ್ಷನ್ ಮತಕಟ್ಟೆ ಇದೆಯಲ್ಲ, ಅಲ್ಲಿ ನೋಡ್ರಿ ಒಂದು ಇಲ್ಲಿಗಲ್ ಆಕ್ಟಿವಿಟಿ ನಡೀತಾ ಇದೆ. ನಾನಂತ ಪಡಿ ಫೋನ್ ಮಾಡಿ ಕರೆಸಿದ್ದೆ, ಬಂದಿದ್ರು ಮೇಡಮ್ಮು, ನೋಡ್ರಿ ಹಾಕ್ತೀನಿ ಇದು ಆ ವಿಡಿಯೋನು ಲಿಂಕನ್ನು ಇದ್ರ ಜೊತೆ ಪೋಸ್ಟ್ ಮಾಡ್ತೀನಿ ನೋಡ್ರಿ. ಆ ಹೆಂಗಸಿಂದು ಫಿಸಿಕಲ್ ಫಿಟ್ನೆಸ್ ಸರಿ ಮಾಡ್ದಲೆ ಈ ವಯ್ಯ ಹೋಗಿದ್ದಂಗೆ ಹರಿರಾಮಕೃಷ್ಣ ಆನ್ಸರ್ ಮಾಡ್ಬೇಕು. ಕಣ್ಣು ಕಾಣ್ತಿರ್ಲಿಲ್ವಾ ವಯ್ಯಪ್ಪನಿಗೆ? Highly obesity ಅಂದ್ರೆ ಏನಂತಾರೆ, ಬೊಜ್ಜುತನ ಅಂತಾರೆ ಕನ್ನಡದಲ್ಲಿ. ಅಂದರೆ ಆ ಎಮ್ಮಂದು ಎಷ್ಟು ಇತ್ತು ಆ PSI posting ಆಫೀಸರ್ದು ಅಂತ ಹೇಳಿದ್ರೆ, ಒಂದು ಸ್ಕೂಟ್ರ್ ಮೇಲ್ಗಡೆ ಎಮ್ಮ ಹೋಗೋದು ಕಾಣ್ತದೆ ನೋಡ್ರಿ ಒಂದು ವಿಡಿಯೋದಲ್ಲಿ. ಅದರೊಳಗಡೆ ಆ ಸ್ಕೂಟ್ರು ಈ ಅಮ್ಮನ ತೂಕನ ಎತ್ಕೊಂಡು ಹೋಯ್ತದೋ ಇಲ್ವೋ ದೇವ್ರೇ ಅನ್ನೋ ಥರ ಲೆವೆಲಿಗೆ ಕಾಣಿಸ್ತದೆ. ಅಂದರೆ 100 ಮೇಲ್ಗಡೆ ಇರ್ಬೋದು ಅವ್ರದ್ದು ತೂಕ. ಹರಿರಾಮಕೃಷ್ಣರ ಜಾಗಕ್ಕೆ ಪೋಸ್ಟ್ ಮಾಡಿಸ್ರಪ್ಪ, ಈ ಎಲ್ಲ ಥರ ಕಾಣೆ ಪತ್ತೆ ಮಾಡ್ಬಿಟ್ಟು ಅವ್ರನ್ನ ಯಾರು ಅಂತ ಬಿಟ್ಟು ಪೂರ ಪೂರ ಐಡೆಂಟಿಟಿ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲ ವಿಡಿಯೋ ನೋಡಿದ್ರೆ ಕಾಣ್ತದೆ ನಿಮಗೆ. ಕಳಿಸಿ ಯಾರ ಕಣೆ ಉಮೇಶ್ ಅಂತ IPS, senior IPS officer, ADGP ಲೆವೆಲಲ್ಲಿ ಯಾರಿದ್ದಾರೋ ಕರೆಂಟ್ಲಿ ಇವಾಗ, ಅವ್ರ ಕೆಳಗಡೆ ಇವರು ಹಿಂಗೆ ನಾವು ಕೆಲಸ ಮಾಡಿದ್ವಿ. ಉಮೇಶ್ ಹೆಸರು ಹೇಳ್ತಾರೆ. ಉಮೇಶ IGP post, Sharath Chandra ಹೋಗಿ ಆದಮೇಲೆ IGP ಪೋಸ್ಟಿಗೆ ಬಂದ, ಮೈಸೂರಿನ IGP ಪೋಸ್ಟಿಗೆ ಬಂದು ಅವರು ಮಾಡಿರೋದು ಕಡ್ದಿಂಟ್ರೆ ಕೆಲಸಗಳೆಂತೆಂಥವು, ಅವ್ರಿಗಿರೋ ಕರಿ ಮಸಿ ಏನು ಮಸಿ ಏನಂತಾರೆ ಪಟ್ಟಿ, ಹೈಲಿ ಕರಪ್ಟ್ ಆಫೀಸರ್ ಅಂತ ಹೇಳಕ್ಕೆ. ಅವ್ರ ಬಗ್ಗೆ ಎಲ್ಲ ಒಂಚೂರು ಮಾಡಿ ಇನ್ವೆಸ್ಟಿಗೇಷನ್. ಸುಮ್ಮನೆ ಟೈಪ್ ಮಾಡಿರಿ ಉಮೇಶ್ IPS IGP Mysuru type ಮಾಡಿರಿ, ಅವ್ರದ್ದೆಲ್ಲ ಕಾಂಡಗಳೆಲ್ಲ ತೋರಿಸ್ತದೆ, ಯೂಟ್ಯೂಬ್ ತೋರಿಸ್ತದೆ. ಹಿಂಗುಂಟು ಕತೆ. ಇದನ್ನು ಮುಟ್ಟಿಸ್ರಿ ಅವರೆಲ್ಲ ಪಾಪ ಸೌಜನ್ಯನ ಕೇಸಲ್ಲೆಲ್ಲ ಹೋರಾಡ್ತಾ ಕುಂತವ್ರಲ್ಲ ಅಂತ ಜನಗಳಿಗೆ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಸಿಗುತ್ತೋ, ಮಂಗಳೂರಿನ ಜನಗಳು ಸುಮಾರು ಜನ ಇದ್ದೀರಿ, ನನಗೆ ನನ್ನ ಜೊತೆ ಟಚ್ಚಲ್ಲಿರೋರು, ಕಾಂಟ್ಯಾಕ್ಟಲ್ಲಿರೋರು, FBಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಫಾರ್ವರ್ಡ್ ಮಾಡಿ. ನಿಮ್ಮ ಮಂಗಳೂರಿನ ಉಡುಪಿ ಕ್ಷೇತ್ರದ ಕ್ಷೇತ್ರ ಅದು ಕ್ಷೇತ್ರ ಆಯಿತಾ. ಕಳ್ಳ ನನ್ನ ಮಗೊಂದು ಬಡಿ ಮಕ್ಕಳು ಇವರು ಇವರೇ ಈ ರೂಲ್ ಮಾಡ್ಕೊಂಡು RTO ಆಫೀಸೇ ಇಲ್ವಂತೆ ಕಂಡ್ರ ಉಡುಪಿ ಬೆಳ್ತಂಗಡಿ ರಜಾ, ಅದು ಅವ್ರ ಕ್ಷೇತ್ರ. ಅಲ್ಲಿಗೆ ಅವ್ರು ರಾಜರು, ಧರ್ಮಸ್ಥಳ ಆಳ್ತಾ ಕೂತ. ಅಲ್ಲಿಗೆಲ್ಲ ಈ ಭಕ್ತ ಶಿಖಾಮಣಿಗಳೆಲ್ಲ ಹೋಗ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಶಿವನ್ ಪೂಜೆ ಮಾಡ್ಬೇಕಂದ್ರೆ ಶಿವನ್ ಬೇರೆ ಕಡೆ ಜಾಗ ಇಲ್ವಾ? ಅಲ್ಲಿ ಪುಕ್ಸಟ್ಟೆ ಊಟ ಸಿಗ್ತಿದೆ ಅಂತ ಹೋಗ್ತೀರ ಅಲ್ಲಿಗೆ?
ಅಲ್ಲ, ಬೇರೆ ಕಡೆ ಜಾಗ ಇಲ್ವಾ ಶಿವ ಇರೋ ಜಾಗ? ನ್ಯಾಯ ನೀತಿಲಿ ಅದಕ್ಕೇನಂತಾರೆ ಪೂಜಾರಿ ಕೆಲಸ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರು ಇರೋ ಜಾಗ ಬೇರೆ ಕಡೆ ಇಲ್ಲಕ್ಕೆ ಇಲ್ವಾ? ಧರ್ಮಸ್ಥಳಕ್ಕೆ ಹೋಗ್ಬೇಕು, ಪುಕ್ಷಟೆ ಊಟ ತಿನ್ನಕ್ಕೆ, ಪುಕ್ಷಟೆ ಇದು ಕೊಡ್ತಕ್ಕೆ, ಅಲ್ಲೆಲ್ಲೆಲ್ಲ ನಡೀತಿರೋ ಕ್ರೈಮ್ಗಳು ಏನೇನು ಅಂತ ನೋಡಿದ್ರೂ ಹೋಗ್ಬೇಕನ್ಸದ. ನಿಮ್ಮ ಕರ್ಮ ಕಂಡ್ರಲ್ಲಿ ಶಿವನ್ ಭಕ್ತರೇ, ನಿಮ್ಮ ಕರ್ಮ. ಹೋಗಿ ಹೋಗಿ ನೀವೇ ನೀವೇನೆ ಹೋಗ್ಬಿಟ್ಟು ಮೃತ್ಯುಕೂಪಕ್ಕೆ ಬಿದ್ದಂಗಾಯ್ತದೆ. ನಿಮ್ಮ ಇಷ್ಟ. ಅಂದರೂ ಈ ಭಕ್ತಾದಿಗಳ ಮನಸ್ಸನ್ನ ಚೇಂಜ್ ಮಾಡೋಕೆ ನಮ್ಮ ಕೈಲ ಆಗಲ್ಲ ಬಿಡ್ರಿ. ಅವ್ರು ಸತ್ತೋಗೋ ತನಕ ಅದ್ರೊಳಗಡೆನೇ ಇರ್ತಾರೆ, ಅವ್ರದ್ದು ಆಗಲ್ಲ ಅದನ್ನು ಮಾಡೋಕ್ಕೆ, ರೇಸ್ ಮಾಡೋಕ್ಕೆ. ಇದು ನಮ್ಮ ಸಮಾಜದ ಕಟು ಸತ್ಯ.